ಕಣ್ಣೀರು ಧಾರೆಯನ್ನ ಒರೆಸ್ತಕ್ಕಂಥ ಕೆಲಸ ಮಾಡ್ಬೇಕ್ರಿ. ನಾವು ಬಂದಿದ್ದಕ್ಕೆ ಭೂಮಿ ಮೇಲೆ ಇದಕ್ಕೆ ಜಾತಿ ಜಾತಿ ಅಂತ ಹೊಡೆದಾಡಕ್ಕಲ್ಲ. 12ನೇ ಶತಮಾನದಿಂದ ಒಂದು ಜನಕ್ರಾಂತಿ, ಜನಲೋಕ ಕಲ್ಯಾಣಕ್ಕಾಗಿ ಕ್ರಾಂತಿಯನ್ನ ಮೊಳಗಿಸ್ತಾ ಬಂದಿದ್ದಾರೆ ವಿಶ್ವಗುರು ಬಸವಣ್ಣನವರು, ಗಾಂಧೀಜಿಯವರು, ಲೋಕಮಾನ್ಯ ಬಾಲ್ ಗಂಗಾಧರ ತಿಲಕ್ ಅವರು, ಇನ್ನು ಅನೇಕ ಋಷಿವರ್ಯರು, ಮಹಾ ತಪಸ್ವಿಗಳು ಜಾತಿಗಳಲ್ಲಿ ಐಕ್ಯತೆಯ ಮನೋಭಾವನೆಯನ್ನು ಮೂಡಿಸಿ ಇವತ್ತು ಭಾತೃತ್ವವನ್ನ ಮೆರೆದು ಇಡೀ ವಿಶ್ವಕ್ಕೆ ಮಾನವ ಕೋಟಿ ಒಂದು ಅಂತಕ್ಕಂಥ ಒಂದು ವಿಶ್ವಮಾನವ ಸಂದೇಶ ಸಾರಿರ್ತಕ್ಕಂಥ ಈ ತಪೋವನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ವಾಲ್ಮೀಕಿ ಮಹರ್ಷಿಗಳು, ಇನ್ನು ಅನೇಕ ಮಹಾ ತಪಸ್ವಿಗಳು ತಪಸ್ಸುಗೈದಂತಹ ಈ ಪುಣ್ಯ ಭೂಮಿಯಲ್ಲಿ ನಿಮ್ಗಳ ಆಟ ಟೋಪ ಉಪಟಳ ಯಾಕೆ? ಯಾವ ಪುರುಷಾರ್ಥಕ್ಕೆ ಸ್ವಾಮೀಜಿ? ಯಾವ ಪುರುಷಾರ್ಥಕ್ಕೆ? ಎಲ್ಲಿ ಹೋಗ್ತಾ ಇದೀವಿ ನಾವೆಲ್ಲ? ಸಮಾಜವನ್ನ ಎಲ್ಲಿ ತೆಗೆದುಕೊಂಡು ಹೋಗ್ತಾ ಇದ್ದೀವಿ? ನಾವು ಯಾವ ಸಮಾಜದ ದಾರಿಯಲ್ಲಿ ನಡೀತಾ ಇದ್ದೀವಿ? ಇದನ್ನೆಲ್ಲ ಮತ್ತು ನಾವು ಏನು ಜಾತಿ ಸಂಪೂರ್ಣ ಇಟ್ಕೊಂಡು ಮತ ಬ್ಯಾಂಕ್ಗಳನ್ನಾಗಿ ಸೃಷ್ಟಿ ಮಾಡಿಕೊಂಡು ನಿಮ್ಮ ಒಂದು ಬೇಳೆಯನ್ನು ಬೇಯಿಸ್ಕೊಳ್ಳೋರು ನಿಜವಾಗ್ಲೂ ರಾಜಕಾರಣಿಗಳೇ. ಏನು ನೀವು ಸ್ವಾಮೀಜಿಗಳನ್ನ ಬೆಂಬಲವಾಗಿ ಇಟ್ಕೊಂಡು ರಾಜಕಾರಣ ಮಾಡ್ತಾ ಇದ್ದೀರಿ, ಹಾಗಾದ್ರೆ ನಿಮ್ಮ ನಿಜವಾದ ಆಸ್ತಿ ಎಷ್ಟು ಅನ್ನೋದನ್ನ ಇಡೀ ಕರ್ನಾಟಕ ಜನತೆ ಮುಂದೆ ಸಾಬೀತುಪಡಿಸಬೇಕು ಅಂತಕ್ಕಂಥದ್ದನ್ನ ನಾನು ಈ ಮೂಲಕ ಕೇಳಿಕೊಳ್ಳುತ್ತೇನೆ. ಕೊಡಿ ನಿಮ್ಮ ನಿಮ್ಮ ಕುಟುಂಬದ ಆಸ್ತಿ ಎಷ್ಟಿದೆ ಅಂತಕ್ಕಂಥದ್ದನ್ನ ಬಹಿರಂಗವಾಗಿ ಶ್ವೇತಪತ್ರ ಹೊರಡಿಸಿ. ಕರ್ಸಿ ಎಲ್ಲ ಸ್ವಾಮೀಜಿಗಳನ್ನ, ಎಲ್ಲ ಧರ್ಮಗುರುಗಳನ್ನ ಕರ್ಸಿ. ಅವ್ರನ್ನ ಇಟ್ಕೊಂಡು ನೀವು ಆಟ ಆಡ್ತಾ ಇದ್ದೀರಾ ರಾಜಕಾರಣಿಗಳು? ಇದು ಬಡವರಿಗೆ ಆಗ್ತಾ ಇರೋ ಅನ್ಯಾಯ. ಯಾರನ್ನ ಇದು ಮಾಡಕ್ ಹೋಗ್ತಾ ಇದ್ದೀರಾ? ನಾನು ದಯವಿಟ್ಟು ಕೈ ಮುಗಿದು ಕೇಳ್ತೀನಿ ಸಮಸ್ತ ಗ್ರಾಮಸ್ಥರಿಗೆ, ಈ ಗುರುನಾಥ್ ರೆಡ್ಡಿ ನಿಮ್ಮ ಮನೆಯ ಮಗ, ಯಾವ ಆಶಾಕಾಂಕ್ಷೆಗಳು ಇಲ್ಲ, ಯಾವ ಆಶಾಕಾಂಕ್ಷೆಗಳು ಇಲ್ಲ, ಆಶಾಕಾಂಕ್ಷೆಗಳನ್ನ ಹೊತ್ತು ಬದುಕ್ತಾ ಇಲ್ಲ. ಇಂಥ ಮನುಷ್ಯರಿಗೆ ನಿಮ್ಮ ಮತ ಕೊಟ್ಟಿದ್ದೆ ಆಗಿದ್ದಲ್ಲಿ ಇವರಿಂದ ಊರಲ್ಲ, ಕ್ಷೇತ್ರ ಅಲ್ಲ, ಇಡೀ ರಾಜ್ಯವೇ ಒಂದು ಹೆಮ್ಮೆ ಪಡ್ತಕ್ಕಂಥ ಒಂದು ಮಾದರಿ ಕ್ಷೇತ್ರಗಳನ್ನಾಗಿ ಮಾಡ್ತಕ್ಕಂತಹ ಸಕಲ ಇಷ್ಟ ಸಿದ್ಧಾಂತಗಳು ಅವರಿಗೆ ಒದಗಿ ಬರಲಿವೆ ಅಂತಕ್ಕಂಥ ಮಹತ್ವಾಕಾಂಕ್ಷೆಯ ಮಾತನ್ನ ತಮ್ಮ ಮುಂದೆ ಪ್ರಚುರಪಡಿಸುತ್ತಾ, ಆತ್ಮೀಯ ಎಲ್ಲ ನನ್ನ ಬಂಧುಗಳಲ್ಲಿ, ನಾಗರಿಕ ಬಂಧುಗಳಲ್ಲಿ ಈ ಮೂಲಕ ಕೇಳಿಕೊಳ್ಳೋದಿಷ್ಟೇ. ಈಗ ಎಷ್ಟು ಜನ ಸೇರಿ ನೆಕ್ಸ್ಟ್ ಸಮಾವೇಶ ಇಲ್ಲೇ ಮಾಡ್ತೀನಿ, ನಗ್ನೂರಲ್ಲೇ ಮಾಡ್ತೀನಿ. ಯಾಕಂತಂದ್ರೆ ಏನಾಗಿದೆ ಗುರುಗಳೇ, ಬಿಜೆಪಿ ಕಾಂಗ್ರೆಸ್ ಅಂದ ತಕ್ಷಣ ಮೈ ಮೈ ನಗರೇಳಿಸ್ಕೊಂಡು ಕೂತ್ಕೊಳ್ಳೋ ಈ ಜನ ಕಷ್ಟ ಬಂದಾಗ ಕಣ್ಣೀರ್ ಹಾಕ್ತಾರಲ್ಲ, ಅವಾಗ ಯಾರು ಬರಲ್ಲ ಇಲ್ಲಿ ವರ್ಷಕ್ಕೆ. ನನ್ನ ತಾಯಿ ಬಂದು ಕೂತಿದ್ದಾರೆ, 3 ತಿಂಗಳಿಂದ ಫೋನ್ ಮಾಡ್ತಾವ್ರ, ಇಲ್ಲೇ ಕೂತಿದ್ದಾರೆ ಆಶಾಬಿ ಅಂತ. ಸರ್, ನನ್ನ ಗಂಡನಿಗೆ ಹಾರ್ಟ್ ಅಟ್ಯಾಕ್ ಆಗಿದೆ, ದುಡಿಯೋರು ಯಾರು ಇಲ್ಲ ಮನೆಯಲ್ಲಿ, ಕಷ್ಟದಲ್ಲಿದ್ದೀವಿ ಅಂತ 3 ತಿಂಗಳಿಂದ ಅಳಲು ತೋಡ್ಕೊತಾ ಇದ್ದಾರೆ. ಶರಣ ಬಸಪ್ಪ ದರ್ಶನಾಪುರವರೇ, ನಾನು ನಿಮಗೆ ಈ ಒಂದು ಒಕ್ಕೊರಲ ಸಭೆಯ ಮೂಲಕ ಕೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ. ಮತ ಕೇಳುವಾಗ ಎಲ್ಲೋಗಿದ್ರಿ? ಮತ ಕೇಳುವಾಗ ಎಲ್ಲೋಗಿದ್ರಿ?
ಮತ ಕೇಳುವಾಗ ಜನರ ಕಷ್ಟ ಕೇಳಿ ಮತ ಪಡೆದು ಇವತ್ತು ಅದೇ ಜನಗಳು ಕಷ್ಟದಲ್ಲಿ ಕಣ್ಣೀರು ಹಾಕಬೇಕಾದ್ರೆ ನಿಮ್ಗೆ ಬೆಂಗಳೂರು ನೆನಪಾಗುತ್ತಲ್ಲ? ಬೆಂಗಳೂರು ನೆನಪಾಗುತ್ತಲ್ಲ? ಮಾಡ್ತೀವಿ, ತೋರಿಸ್ತೀವಿ. 2028ಕ್ಕೆ ನಾವು ಯಾರು ತೋರಿಸ್ತೀವಿ. ನನ್ನ ಪ್ರಾಣ ಹೋದ್ರೂ ಪರವಾಗಿಲ್ಲ, ಪಬ್ಲಿಕ್ ಅಲ್ಲಿ ನನ್ನ ಪ್ರಾಣ ಹೋಗ್ಲಿ, ಪಬ್ಲಿಕ್ ಅಲ್ಲಿ ನನ್ನ ಪ್ರಾಣ ಹೋಗ್ಲಿ, ನಿಮ್ಗೋಸ್ಕರ ನನ್ನ ಇಡೀ ಪ್ರಾಣವನ್ನ ಪಬ್ಲಿಕ್ ನಿಮ್ಮ ಪಾದಗಳಿಗೆ ಸಮರ್ಪಿಸ್ತೀನಿ. ಆದ್ರೆ ಈ ದುಷ್ಟ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ದುಷ್ಟರನ್ನ ಸದೆಬಡಿದೆ ನಾನು ಸಾಯಲ್ಲ ಅಂತಕ್ಕಂಥ ಒಂದು ಆತ್ಮವಿಶ್ವಾಸದ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. National Apni Party ಯ ರಾಜ್ಯಾಧ್ಯಕ್ಷನಾಗಿ ನಾನು ಇಲ್ಲಿ ಬಂದಿಲ್ಲ, ನಿಮ್ಮಲ್ಲಿ ನಿಮ್ಮೊಳಗೊಬ್ಬನಾಗಿ ನಿಮ್ಮ ಮನೆಯ ಮಗನಾಗಿ ಗುರುನಾಥ್ ರೆಡ್ಡಿಯನ್ನ ಈ ಜಿಲ್ಲಾ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಗೆಲ್ಲಿಸ್ಕೊಂಡು ತಗೊಂಡು ಹೋಗ್ಬೇಕು ಅಂತಕ್ಕಂಥ ರೀತಿಯಲ್ಲಿ ಬಂದಿದ್ದೀನಿ. ನೀವೆಲ್ಲ ಆಶೀರ್ವಾದ ಮಾಡಬೇಕು. ಆಶೀರ್ವಾದ ಮಾಡ್ತಿರ್ತಾರೆ, ಇಡೀ ಗ್ರಾಮದವರೆಲ್ಲರೂ ಆಶೀರ್ವಾದ ಮಾಡಬೇಕು. ಜಾತಿ ನೀತಿ ಪಂಥ ಭೇದಗಳನ್ನ ಬಿಟ್ಟು ಜಿಲ್ಲಾ ಪಂಚಾಯತಿಗೆ ಗೆಲ್ಲಿಸ್ಕೊಡಿ. ಮನೆಗೊಂದು ಮನೆ ಮಾಡ್ಕೊಳ್ಳಿಲ್ಲ ಅಂದ್ರೆ ನನ್ನ ಶಿರಚ್ಛೇದನ ಮಾಡ್ಕೊತೀನಿ. ಇದೇ ಊರಲ್ಲಿ ಮನೆಗೊಂದು ಮನೆ ಮಾಡ್ಕೊಳ್ಳಿಲ್ಲ ಅಂದ್ರೆ ಶಿರಚ್ಛೇದನ ಮಾಡ್ಕೊತೀನಿ ನಾನು. ನಿಮಗೆ ಮಾತು ಕೊಡ್ತಾ ಇದ್ದೀನಿ. ಈ ಮನುಷ್ಯನ ಜಿಲ್ಲಾ ಪಂಚಾಯತಿಗೆ ಗೆಲ್ಲಿಸ್ಕೊಡಿ. ಈಗ ಮುಂದಿನ ತಿಂಗಳಲ್ಲೇ ಜಿಲ್ಲಾ ಪಂಚಾಯತಿ ಬಂತು ಎಲೆಕ್ಷನ್. 2028ಕ್ಕೆ MLA ಅಭ್ಯರ್ಥಿ, ನಿಮ್ಮ ಊರಿನ ಮನೆ ಮಗ MLA ಅಭ್ಯರ್ಥಿ. ಈಗಲೇ ನಿಮ್ಮ ಮುಂದೆ ಟಿಕೆಟ್ ಕೊಟ್ಟು ಹೋಗ್ತಿದ್ದೆ ನಾನು. ಟಿಕೆಟ್ ಇನ್ನೂ ಪ್ರಿಂಟ್ ಆಗಿಲ್ಲ, ಟಿಕೆಟ್ ಪ್ರಿಂಟ್ ಆಗ್ತಾ ಇದೆ. ಟಿಕೆಟ್ ನಿಮ್ಮ ಮುಂದೆ ಸಾರ್ವಜನಿಕವಾಗಿ ಅವನಿಗೆ ಟಿಕೆಟ್ ಕೊಡ್ತೀನಿ ನಾನು. ಗೆಲ್ಲಿಸ್ಕೊಡಿ. ನಿಮ್ಮೆಲ್ಲಾ ಪಾದಾರವಿಂದಗಳ ಹೆಣಮಣಿ ಕೇಳ್ಕೊತೀನಿ, ಗೆಲ್ಲಿಸ್ಕೊಡಿ. ಇವತ್ತು ಏನು ನೀವು ಪ್ರೀತಿ ವಿಶ್ವಾಸ ನಂಬಿಕೆಯನ್ನು ಇಟ್ಕೊಂಡು ಈ ಒಂದು ಪಕ್ಷದ ಕಚೇರಿಯನ್ನ ಉದ್ಘಾಟನೆ ಮಾಡಕ್ ಬಂದಿದ್ದೀರಿ ನೀವೆಲ್ಲ. ಸೊ ನಿಮ್ಮೆಲ್ಲರಿಗೂ ನಾನು ಒಂದು ಅಭಿನಂದನೆಗಳನ್ನ, ವಂದನೆಗಳನ್ನ.